Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಪರಿಶಿಷ್ಟ ಜಾತಿ ನಾಗಮೋಹನ್ ದಾಸ್ ಅವರ ಆಯೋಗವನ್ನು ರಚನೆ ಮಾಡಿದೆ. ಇವತ್ತು ಮೇ ಐದು ಐದು ಎರಡು ಸಾವಿರದ ಇಪ್ಪತ್ತೈದರಿಂದ ಸರ್ಕಾರ ನಾಗಮೋಹನ್ ದಾಸ್ ಅವರ ಪರಿಶಿಷ್ಟ ನೂರ ಒಂದು ಪರಿಶಿಷ್ಟ ಜಾತಿಯಲ್ಲಿ ನೂರ ಒಂದು ಜಾತಿಗಳ ವರ್ಗೀಕರಣದಲ್ಲಿ ಯಾರು ಸಮಾಜದಲ್ಲಿ ಹಿಂದುಳಿದ ಹಿಂದುಳಿದಿದ್ದಾರೆ ಆರ್ಥಿಕವಾಗಿಯೂ ಶೈಕ್ಷಣಿಕ ಪ್ರತಿಯೊಂದು ಮನೆಗಳಿಗೆ ವಾರ್ಡ್ಗಳಿಗೆ ಭೇಟಿ ಕೊಡ್ತಾರೆ. ಇಂತಹ ಸಂದರ್ಭದಲ್ಲಿ ನಮ್ಮ ಅಲೆಮಾರಿ ಸಮುದಾಯದ ಮುಖಂಡರು ಪ್ರತಿಯೊಂದು ಹಳ್ಳಿ ಹಳ್ಳಿಯಲ್ಲಿ, ವಾರ್ಡ್ಗಳಲ್ಲಿ, ಗ್ರಾಮಗಳಲ್ಲಿ, ತಾಲೂಕುಗಳಲ್ಲಿ, ಜಿಲ್ಲೆಗಳಲ್ಲಿ ಸರ್ಕಾರ ಒಳ್ಳೆಯ ನಿರ್ಧಾರವನ್ನು ತೆಗೆದುಕೊಂಡು ಇವತ್ತು ಯಾರು ಪ ಯಾರ್ಯಾರಿಗೆ ಯಾವ್ಯಾವ ಎಷ್ಟು ಅನುದಾನ ಬೇಕು, ಎಷ್ಟೆಷ್ಟು ಪಾಲು ಬೇಕನ್ನುವ ನಿಟ್ಟಿನಲ್ಲಿ ಇವತ್ತು ಸರ್ಕಾರ ದಿಟ್ಟ ಹೆಜ್ಜೆಯನ್ನು ಇಟ್ಟಿದೆ. ಇಂತಹ ಸಂದರ್ಭದಲ್ಲಿ ನಮ್ಮ ಸಮುದಾಯದ ಮುಖಂಡರು ಇದಕ್ಕೆ ಸಹಕಾರ ಮಾಡಿ ಪ್ರತಿ ಹಳ್ಳಿಗಳಲ್ಲಿ ಹೋಗಿ ಆ ಜನಾಂಗದವರಿಗೆ ಒಂದು ಅವೇರ್ನೆಸ್ ಅನ್ನು, ಒಂದು ಜಾಗೃತಿಯನ್ನು ಮೂಡಿಸಿ, ನೀವು ಯಾವ ಪರಿಶಿಷ್ಟ ಜಾತಿಯಲ್ಲೇ ಇಲ್ಲಿ Ballari ಜಿಲ್ಲೆಯಲ್ಲಿ ಸರಿಸುಮಾರು ಎಂಟು ಜಾತಿಗಳು ಬರ್ತವೆ ನಮ್ಮ ಅಲೆಮಾರಿ ಸಮುದಾಯದವರು. ಬುಡುಗಜಂಗಮ, ಸಿಂದೋಳು, ಸಿಳೆಖ್ಯಾತ, ದಕ್ಕಲಿಗ, ಅಂದಿಜೋಗಿಸು, ಚನ್ನದಾಸರು, ಒಲೆದಾಸರು, ಮಾಲದಾಸರು, ಸುಡುಗಾಡು ಸಿದ್ಧ ಮತ್ತು ದೊಂಬರು, ಈ ಇಂಥ ಸಮುದಾಯಗಳು ಎಲ್ಲವೂ ಬರ್ತಿರೋದ್ರಿಂದ ಆ ಸಮುದಾಯದ ಮುಖಂಡರು ಇವತ್ತು ನಾವು ಮಾಧ್ಯಮಗೋಷ್ಠಿ ಮಾಡ್ತಾ ಇದ್ದೀವಿ. ಯಾಕಪ್ಪ ಅಂದರೆ ನಮ್ಮ ಸಮಾಜ ಸಮಾಜದಲ್ಲಿ ಅಲೆಮಾರಿಗಳಿಗೆ ವಿದ್ಯಾ ಅವಿದ್ಯಾವಂತ ಆಗಿರೋದ್ರಿಂದ ಅವರಿಗೆ ನಮ್ಮ ಸಮಾಜದ ಮುಖಂಡರು ನಾವೆಲ್ಲ ಕಲಿತು ಅವರಿಗೆ ಒಂದು ಜಾಗೃತಿ ಮೂಡುವ ಜಾಗೃತಿ ಮೂಡಿಸುವ ಮುಖಾಂತರ ಅವರಿಗೆ ನೀವು ಗಣತಿಗೆ ಬಂದಾಗ ಯಾವ ರೀತಿ ಮಾಹಿತಿಯನ್ನು ಕೊಡಬೇಕು, ಉಪಜಾತಿ ಕಾಲಂನಲ್ಲಿ ನೀವು ಸಿಂದೋಳಾಗಿದ್ರೆ ಸಿಂದೋಳು ಸಮಾಜವನ್ನು ಬರ್ಸ್ಬೇಕು, ಬುಡಗ ಜಂಗಮ ಆಗಿದ್ರೆ ಬುಡಗ ಜಂಗಮ ಸಮುದಾಯ ಬರ್ಸ್ಬೇಕು, ಸುಡುಗಾಡು ಸಿದ್ಧರಾಗಿದ್ರೆ ಸುಡುಗಾಡು ಸಿದ್ಧ ಸಮುದಾಯ ಅಂತ ಬರ್ಸ್ಬೇಕು, ಸಿಳ್ಳೆ ಖ್ಯಾತರಾಗಿದ್ರೆ ಸಿಳ್ಳೆ ಖ್ಯಾತರ ಬರ್ಸ್ಬೇಕು, ಚನ್ನದಾಸರಾದ್ರೆ ಚನ್ನದಾಸರು ಬರ್ಸ್ಬೇಕು, ಒಲೆದಾಸರಾಗಿದ್ರೆ ಒಲೆದಾಸರು ಬರ್ಸ್ಬೇಕು, ಮತ್ತೆ ಮಾಲದಾಸರಾದ್ರೆ ಮಾಲದಾಸರು ಬರ್ಸ್ಬೇಕು, ದೊಂಬರು ಆದ್ರೆ ದೊಂಬರು ಬರ್ಸ್ಬೇಕು, ಸಿಳ್ಳೆ ಸುಡುಗಾಡು ಸಿದ್ಧರಾದ್ರೆ ಸುಡುಗಾಡು ಸಿದ್ಧರು ಬರ್ಸ್ಬೇಕು. ಇಂಥ ಒಂದು ಅಂದಿ ಜೋಗಿಸ್ ಆದ್ರೆ ಅಂದಿ ಜೋಗಿಸ್ ಬರ್ಸ್ಬೇಕು ಅನ್ನೋ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಇವತ್ತು ನಾವೆಲ್ಲ ಮುಖಂಡರೆಲ್ಲ ಕಲಿತು ಅವರಿಗೆ ಅವೇರ್ನೆಸ್ ಮಾಡುವ ಮುಖಾಂತರ ತಮ್ಮ ಮಾಧ್ಯಮದ ಮುಖಾಂತರ ನಮ್ಮ ಜಿಲ್ಲೆಯಲ್ಲಿ ಇರುವಂಥ ಎಲ್ಲ ಅಲೆಮಾರಿ ಸಮುದಾಯಗಳಿಗೆ ನಾವು ಅವರಿಗೆ ಈ ಪತ್ರಿಕಾ ಮುಖಾಂತರ ಮನವರಿಕೆಯನ್ನು ಮಾಡ್ತಾ ಇದ್ವಿ. ದಯವಿಟ್ಟು ನಿಮ್ಮ ಮನೆಗಳಿಗೆ ಬಂದಾಗ ಆ ಗಣಿತಿದಾರರಿಗೆ ಎಲ್ಲರೂ ಕೂಡ ಸಹಕಾರ ಮಾಡಿ, ತಾವೆಲ್ಲರೂ ಕೂಡ ಗಣಿತಿದಾರರಿಗೆ ಯಾವ ಒಳ್ಳೆ ರೀತಿಯ ಮಾಹಿತಿ ಕೊಟ್ಟು ಯಾವುದೇ ಒಂದು ದತ್ತಾಂಶದಲ್ಲಿ ಸಮಸ್ಯೆ ಬರಲಾರಂಗೆ, ಯಾಕಂದ್ರೆ ನಮ್ಮ ಅಲೆಮಾರಿ ಸಮುದಾಯಗಳಂದ್ರೆ ಜನಸಂಖ್ಯೆ ಕಡಿಮೆ ಆಯ್ತು ಅಂತ ಹೇಳ್ತಾರೆ. ಇಂತಹ ಸಂದರ್ಭದಲ್ಲಿ ನಾವು ಏನನ್ನ ಜನಸಂಖ್ಯೆಗೆ ಕಾಣದೆ ಹೋದ್ರೆ ನಮಗೆ ಸಿಗುವಂತ ಒಳ ಮೀಸಲಾತಿ ಪರ್ಸೆಂಟೇಜ್ ಕಡಿಮೆ ಆಗ್ತೈತಿ, ಇದರಿಂದ ನಮ್ಮ ಸಮುದಾಯಗಳಿಗೆ ಅನ್ಯಾಯ ಆಗ್ತೈತೆ ಅನ್ನೋ ಕಾರಣಕ್ಕೋಸ್ಕರ ನಾವೆಲ್ಲರೂ ಕೂಡ ಮುಖಂಡರೆಲ್ಲ ಕಲಿತು ಇವತ್ತು ಮಾಧ್ಯಮದ ಮುಖಾಂತರ ನಮ್ಮ ಜಿಲ್ಲೆಯ ಎಲ್ಲ ಮುಖಂಡರಿಗೆ ಒಂದು ಮನವರಿಕೆಯನ್ನು ಮಾಡ್ತಾ ನಾವು ಕೂಡ ನಾಳೆಯಿಂದ ಪ್ರತಿಯೊಂದು ತಾಲೂಕಿಗೆ, ಹಳ್ಳಿಗೆ ನಮ್ಮ ಜಿಲ್ಲಾ ಕಮಿಟಿ ಎಲ್ಲ ಹೋಗಿ ಅವರಿಗೆ ಮನವರಿಕೆ ಮಾಡಿ ಎಲ್ಲ ಸಮುದಾಯದವರು, ನಮ್ಮ ಅಲೆಮಾರಿ ಸಮುದಾಯದವರು ಯಾವ ರೀತಿ ಬರ್ಸ್ಬೇಕು, ನಿಮ್ಮ ಹಿನ್ನೆಲೆ ಏನು, ಶೈಕ್ಷಣಿಕ ಅರ್ಹತೆ ಏನು ಏನಂತೇಳಿ ನಾವೆಲ್ಲ ಅವ್ರಿಗೆ ಮನವರಿಕೆ ಮಾಡಿ ಪ್ರತಿಯೊಂದು ತಾಲೂಕುಗಳಲ್ಲಿ, ಜಿಲ್ಲೆಗಳಲ್ಲಿ, ಗ್ರಾಮಗಳಲ್ಲಿ ಮತ್ತೆ ಪಟ್ಟಣಗಳಲ್ಲಿ, ನಗರಗಳಲ್ಲಿ ಹೋಗಿ ಅವರಿಗೆ ಮನವರಿಕೆ ಮಾಡುವ ಮುಖಾಂತರ ನಾವೆಲ್ಲರೂ ಕೂಡ ಈ ಒಂದು ಏನು ಒಳ ಮೀಸಲಾತಿಯ ವಿಚಾರದಲ್ಲಿ ದಿಟ್ಟ ಒಂದು ನಿರ್ಧಾರವನ್ನು ತೆಗೆದುಕೊಂಡು ಸರ್ಕಾರಕ್ಕೆ ಒಳ್ಳೆ ಮಾಹಿತಿಯನ್ನು ಕೊಟ್ಟು ನಮಗೆ ಸಿಗುವಂತ ಪಾಲಿಗೆ ನಾವೆಲ್ಲರೂ ಆಗಿರ್ಬೇಕು. ಇದಕ್ಕೆ ನಾವೆಲ್ಲರೂ ಕೂಡ ಒಂದು ಸಹಕಾರ ಮಾಡ್ಬೇಕಂತೇಳಿ ಈ ನಿಟ್ಟಿನಲ್ಲಿ ಒಂದು ಪತ್ರಿಕಾ ಮಾಧ್ಯಮ ಗೋಷ್ಠಿಯನ್ನು ಕರೆದಿದ್ದೇವೆ.
ಮುಖಾಂತರ ನಮ್ಮ ಪತ್ರಿಕೆ ಮಾಧ್ಯಮದವರು ಮತ್ತು ಮೀಡಿಯಾ ಮಾಧ್ಯಮದವರ ಮುಖಾಂತರ ನಮ್ಮ ಹಿರಿಯರಲ್ಲಿ, ಸಹೋದರರಲ್ಲಿ ಮತ್ತು ಯುವಕರಲ್ಲಿ ಎಲ್ಲ ನಮ್ಮ ಅಲೆಮಾರಿಗಳಲ್ಲಿ ಜಾಗೃತಿ ಮೂಡಿಸಲಿಕ್ಕೋಸ್ಕರ ನಿಮ್ಮ ಮುಖಾಂತರ ನಮ್ಮ ಅಲೆಮಾರಿ ಸಮುದಾಯಕ್ಕೆ ಜಾಗೃತಿ ಮೂಡಿಸಲಿಕ್ಕೋಸ್ಕರ ಪತ್ರಿಕೆಯನ್ನು ಕರೆದಿದ್ದೇವೆ. ನಾವು ನಮ್ಮ ಹಿರಿಯರಲ್ಲಿ, ಸಮುದಾಯದಲ್ಲಿ, ಮುಖಂಡರಲ್ಲಿ ಎಲ್ಲರಿಗೂ ಮನವರಿಕೆ ಮಾಡಿ ನಮ್ಮ ಈ ಒಳ ಮೀಸಲಾತಿಯ ಬಗ್ಗೆ ಸೂಕ್ಷ್ಮತೆವಾಗಿ ಯಾವ ಥರ ಭರಿಸ್ಬೇಕು, ಸರ್ವೆ ಅಧಿಕಾರಿಗಳು ಬಂದಾಗ ಮನೆ ಮನೆಗೆ ಭೇಟಿ ಕೊಡ್ತಕ್ಕಂಥ ನಮ್ಮ ಅಧಿಕಾರಿಗಳು ಬಂದಾಗ ಅವರಿಗೆ ಸಹಕರಿಸಿ ಉತ್ತಮವಾದ ಮಾಹಿತಿ ಯಾವ ಥರ ಕೊಡಬೇಕಂತೇಳಿ ನಿಮ್ಮ ಮುಖಾಂತರ ಮತ್ತು ನಾವು ಅವ್ರಿಗೆ ಮನವರಿಕೆ ಮಾಡಿ ಕೊಡ್ತಿದ್ದೇವೆ. ಸರ್ಕಾರಕ್ಕೆ ಇದರಿಂದ ಈ ಅಲೆಮಾರಿಗಳು ಎಷ್ಟು ಜನಸಂಖ್ಯೆ ಇದೆ ಅಂತೇಳಿ ಸರ್ಕಾರಕ್ಕೆ ಕರೆಕ್ಟ್ ಮಾಹಿತಿ ಸಿಗುತ್ತದೆ. ಇದರಿಂದ ನಮಗೆ ಒಳ ಮೀಸಲಾತಿಯಲ್ಲಿ ಬರ್ತಕ್ಕಂಥ ಪಾಲು ಕರೆಕ್ಟಾಗಿ ಅವಾಗ ನಮಗೆ ವರ್ಗೀಕರಣ ಆಗಿ ಸಿಗುತ್ತದಂತೆ ನಿಮ್ಮ ಮುಖಾಂತರ ನಾವು ಬೇಡಿ ಬೇಡಿಕೆ ಇಡ್ತಿದ್ದೇವೆ.
ಜಾನಪದ ಶೈಲಿಯಲ್ಲಿ ಹಾಡುಗಾರಿಕೆಯಲ್ಲಿ ಜಾಗೃತಿ ಮೂಡಿಸುವುದಾಗಲಿ ಮತ್ತು ನಮ್ಮ ಹಗಲು ವೇಷ, ಆ ಬುಡಕಜಂಗಮ ಕಲೆಯಾದ ಹಗಲು ವೇಷದಲ್ಲಿಯೂ ಆ ಪ್ರಕಾರ ನಾವು ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ನಾವು ಮಾಡಿದರೆ ಇನ್ನೂ ಒಳಿತು ಅಂತೇಳಿ ನಾನು ಹೇಳಕ್ಕೆ ಇಷ್ಟಪಡ್ತೇನೆ.
ಪತ್ರಿಕಾ ಮಾಧ್ಯಮದ ಮುಖಾಂತರ ಮಾಡಿದ್ದೀವಿ. ತಾವು ಪತ್ರಿಕಾ ಮಾಧ್ಯಮದವರು ಬ ಯಾಕಂದ್ರೆ ಭಾಳಷ್ಟು ಸಹಕಾರ ಮಾಡ್ತಾ ಇದ್ದೀರಿ ನಮ್ಮ ಅಲೆಮಾರಿಗಳಿಗೆ. ಅದಕ್ಕೋಸ್ಕರ ಪತ್ರಿಕಾ ಮಾಧ್ಯಮ ಮಾಧ್ಯಮದ ಮುಖಾಂತರ ಸ್ವಲ್ಪ ಇನ್ನೂ ಹೆಚ್ಚು ಜಿಲ್ಲೆಗೆ ಪ್ರತಿಯೊಂದು ಹಳ್ಳಿಗಳಿಗೆ ಮುಟ್ಲಂತೇಳಿ ಕಾರಣಕ್ಕೋಸ್ಕರ ಮಾಡಿದ್ದೀವಿ. ಅದೇ ರೀತಿಯಾಗಿ ನಾವು ಇವತ್ತು ಪ್ರತಿಯೊಂದು ಹಳ್ಳಿಗೆ, ತಾಲೂಕು, ಗ್ರಾಮ ಮಟ್ಟದಲ್ಲಿ ಹೋಗಿ ಅವ್ರಿಗೆಲ್ಲ ಒಂದು ಸಭೆ ಮಾಡಿ ಯಾವ ರೀತಿ ಬರ್ಸ್ಬೇಕನ್ನೋದು ಕೂಡ ನಾವು ಈಗಾಗಲೇ ಹೇಳ್ತಾ ಇದ್ದೀವಿ ಸರ್. ನಮ್ಮಲ್ಲಿ ಕೂಡ ಡಾಟಾ ತಗೊಂಡಿದ್ದೀವಿ ಸರ್. ಈಗಾಗಲೇ ಸರ್ ಈಗಾಗಲೇ ನಮ್ಮ ಸಂಘಟನೆಯಿಂದ ಭಾಳಷ್ಟು ಹೋರಾಟಗಳನ್ನು ಮಾಡ್ಕೊಂಡು ಬಂದು ಈಗಾಗಲೇ ಕೆಲವೊಂದು ಕಡೆ ಸರ್ಕಾರದಿಂದ ಏನು ಪ್ರಾಮಾಣಿಕ ಪ್ರಯತ್ನ ಮಾಡಿ ಸರ್ಕಾರದಿಂದ ಏನು ಸವಲತ್ತುಗಳು ಬರಬೇಕಾಗಿತ್ತು ಅವು ಪ್ರಾಮಾಣಿಕ ಪ್ರಯತ್ನದಿಂದ ಕೊಡಿಸ್ಕೊಟ್ಟಿದ್ದೀವಿ ಸರ್. ಈಗಾಗಲೇ ಏನು ಒಂದು ಸ್ವಯಂ ಉದ್ಯೋಗ ಆಗಿರ್ಬೋದು, ನೇರ ಸಾಲ ಆಗಿರ್ಬೋದು, ಉದ್ಯಮಶೀಲತೆ ಆಗಿರ್ಬೋದು, ಅದೇ ಅದೇ ರೀತಿಯಾಗಿ ಭೂ ಒಡೆತನದಲ್ಲಿ ಭೂಮಿ ಇಲ್ದವ್ರಿಗೆ ಆಗಿರ್ಬೋದು ಕೆಲವೊಂದು ಕಡೆ ಸಿಕ್ಕಿದಾವೆ ಸರ್. ಕೆಲವೊಂದು ಕಡೆ ಸಿಕ್ಕಿದಾವೆ. ಅವರು ಈಗಾಗಲೇ ಸರ್ಕಾರದಿಂದ ಬರುವಂಥ ಸೌಲಭ್ಯಗಳು ಪಡ್ಕೊಂಡು ಸಬಲರಾಗಿದ್ದಾರೆ ಆರ್ಥಿಕವಾಗಿ. ಆದರೆ ನಾವೆಲ್ಲರೂ ಕೂಡ ನಿಮ್ಮಂಗೆ ನೀವು ಹೇಳ್ದಂಗೆ ಸರ್, ಈಗಾಗಲೇ ಸರ್ಕಾರದಿಂದ ಏನು ಒಳ ಮೀಸಲಾತಿ ಮಾಡಿದಾರಲ್ಲ, ಇದು ಬಹಳಷ್ಟು ನಮಗೆ ಏನು ಪಾಲು ಸಿಗ್ತಿತ್ತೋ ಅದು ಸಿಗೋದ್ರಿಂದ ನಮ್ಮೆಲ್ಲರಿಗೂ ಕೂಡ ಅನುಕೂಲ ಆಗ್ತೈತಿ. ಇಷ್ಟು ದಿನ ಏನಾಗ್ತಿತ್ತಂದ್ರೆ ಒಂದು ಮನೆಗೆ ಹದಿನೈದು ಜನ ಇದ್ರೆ ಹದಿನೈದು ಜನದಲ್ಲಿ ಯಾರು ಬಲಿಷ್ಠ ಇರ್ತಾರೋ ನಾಲ್ಕು ಜನ ತಿಂತಿದ್ರು. ಆದ್ರೆ ಇವತ್ತೇನಿಲ್ಲ, ನಮ್ಮ ಮನೆಗೆ ಹದಿನೈದು ಜನ ಇದ್ದಾರೆ, ಹದಿನೈದು ಮಂದಿಗೆ ಮಾತ್ರ ನನಗೆ ಪಾಲು ಎಷ್ಟು ಬರ್ಬೇಕು ಅಷ್ಟು ಬರ್ತದೆ ಸರ್. ಇದು ಒಳ ಮೀಸಲಾತಿಯಿಂದ ಇದರಿಂದ ನಮಗೆ ಸಾಮಾಜಿಕ ನ್ಯಾಯ ಸಾಮಾಜಿಕ ನ್ಯಾಯ ಸಿಗ್ತದೆ ಅನ್ನೋದು ನಮಗೆ ಭಾವನೆ ಇದೆ ಸರ್.
ಸರ್, ಈಗಾಗಲೇ ತ ನೀವು ಹೇಳಿದಂಗೆ ಶಿಕ್ಷಣದಲ್ಲಿ ಇವತ್ತು ಏನು ಸರ್ಕಾರ ಮೊರಾರ್ಜಿ ದೇಸಾಯಿ ಆಗಿರ್ಬೋದು, ಅಟಲ್ ಬಿಹಾರಿ ವಾಜಪೇಯಿ ಆಗಿರ್ಬೋದು, ಅಂಬೇಡ್ಕರ್ ವಸತಿ ಶಾಲೆಗಳಲ್ಲಿ ಶೇಕಡ ಏಕಲ ವಸತಿ ಶಾಲೆ ಶೇಕಡ ಹತ್ತು ಪರ್ಸೆಂಟ್ ಅಷ್ಟು ಅಲೆಮಾರಿ ಮಿಕ್ ಮಕ್ಕಳಿಗೆ ವಿತೌಟ್ ಎಕ್ಸಾಮ್ ಯಾವುದೇ ರೀತಿಯಾಗಿ ಪರೀಕ್ಷೆ ಇಲ್ದಂಗೆ ಪ್ರವೇಶಾತಿ ಕೊಡ್ತಾ ಇದ್ದಾರೆ ಸರ್.
ಏಕಲವ್ಯ ವಸತಿ ಶಾಲೆ.
ಇದರಲ್ಲಿ ನಮ್ಮ ಮಕ್ಕಳು ಇವತ್ತು ಮೊನ್ನೆನೇ ನಾವು ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ನೋಡಿದ್ದೀವಿ, ನಮ್ಮ ಜಿಲ್ಲೆಯಲ್ಲಿ ಕೂಡ ಭಾಳಷ್ಟು ಮಕ್ಕಳು ಕೂಡ ಐನೂರ ಐವತ್ತು ಆರುನೂರು ತಗೊಂಡಿದ್ದಾರೆ ಸರ್. ಅದು ಮೊರಾರ್ಜಿ ದೇಸಾಯಿ ಶಾಲೆಯಲ್ಲಿ ಸರ್. ಇವಾಗ ಏನಿದೆ ಅಂದರೆ Ballari ಜಿಲ್ಲೆಯಲ್ಲಿ ಸರಿಸುಮಾರು ಮೂವತ್ತು ಜನ ಮೊರಾರ್ಜಿ ದೇಸಾಯಿ ಶಾಲೆಯಲ್ಲಿ ಓದ್ತಾ ಇದ್ದಾರೆ. ಏನ್ ಸರ್?
ನೀವೆಷ್ಟು ಜನ ಸೇರಿಸಿರಿ ಸೇರಿಸಿರಿ
ಸರ್, ನಮ್ಮ ಗಮನಕ್ಕೆ ಬಂದು ನಮ್ಮ ಗಮನಕ್ಕೆ ಬಂದಾಗ ಅಲ್ಲಿರುವಂಥ ಅಧಿಕಾರಿಗಳು ಅಪ್ರೋಚ್ ಮಾಡಿ ನಾವು ಒಂದು ಹದಿನೈದು ಜನಕ್ಕೆ ಸೀಟ್ ಕೊಡಿಸಿವಿ ಸರ್. ಹೋದ ಸಲ ಜಿಲ್ಲೆಯಲ್ಲಿ ಒಂದು ಹದಿನೈದು ಜನಕ್ಕೆ ಯಾರು ತಂದೆ ತಾಯಿ ಮಕ್ಕಳಲ್ಲಿ ಇಲ್ದಂತ ಇರ್ತಾರಲ್ಲ ಸರ್, ಅಂಥವ್ರಿಗೆ, ಮತ್ತು ಯಾರು ಅತಿ ನಿರ್ಗತಿಕರು ಇರ್ತಾರೆ, ಅವ್ರು ಎಕ್ಸಾಮ್ ಬರ್ದಿಲ್ಲ ಅಂದರೂ ಸರ್ಕಾರದಿಂದ ಆದೇಶ ಇರೋದ್ರಿಂದ ಅವರಿಗೆಲ್ಲ ನಾವು ಅಪ್ರೋಚ್ ಮಾಡಿ ಒಂದು ಹದಿನೈದು ಜನಕ್ಕೆ ಸೀಟ್ ಕೊಡ್ತೀವಿ ಸರ್.
ಬಡ ಮಕ್ಕಳು.
ಮುಂದಿನ ದಿನದಲ್ಲಿ ಅದೇ ಮಾಡ್ತೀವಿ.
ಸರ್, ಆ ಪ್ರಯತ್ನದಲ್ಲಿ ನಾವು ತೊಡ್ಕೊಂಡಿದ್ದೀವಿ. ಸರ್ಕಾರ ಇವತ್ತೇನು ಸರ್ಕಾರ ಒಂದು ಆರ್ಡರ್ ಮಾಡಿದೆ, ನಿವೇಶನ ರೈತರಿಗೆ ನಿವೇಶನ ಕೊಡಿಸ್ಬೇಕು ಅನ್ನೋದು ಸ ಇದರಲ್ಲಿ ಅದರಲ್ಲಿ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡಿ ಸರ್ಕಾರ ಮಟ್ಟದಲ್ಲಿ ನಾವೆಲ್ಲ ಓಡಾಡ್ತಾ ಇದೀವಿ ಸರ್. ಮುಖಂಡರೆಲ್ಲ ಕಲಿತು ಮುಂದಿನ ದಿನಗಳಲ್ಲಿ ಅವ್ರಿಗೆ ಆ ಜನಾಂಗಕ್ಕೆ ಏನು ಸರ್ಕಾರ ಸೌಲಭ್ಯಗಳಿಂದ ವಂಚಿತರ ಪ್ರಾಮಾಣಿಕ ಪ್ರಯತ್ನ ಮಾಡಿ ನಮಗೆ ಸಾಧ್ಯವಾದಷ್ಟು ನಾವು ಅವರಿಗೆ ಸೌಲಭ್ಯಗಳು ಕೊಡಿಸೋ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತೀವಿ ಸರ್. ನಮ್ದು ಏನಂದರೆ ಇವತ್ತು ಏನು ಜಾತಿ ಜನಗಣತಿದ ಬಗ್ಗೆ ತಾವು ಹೇಳ್ತಾ ಇದ್ದೀರಿ, ಇದಕ್ಕೆ ನಮ್ಮ ಸ್ಟ್ಯಾಂಡ್ ಏನಂದರೆ ಇದು ಅಂಗೀಕಾರ ಆಗಬೇಕು, ಪಬ್ಲಿಕ್ ಡೊಮೇನಿಗೆ ಬರ್ಬೇಕು ಸರ್. ಪಬ್ಲಿಕ್ ಡೊಮೇನಿಗೆ ಬಂದರೆ ಅದರಲ್ಲಿ ಆವೈತೋ ಚೋಳೈತೋ ಅಂತ ಗೊತ್ತಾಗ್ತಾ ಇಲ್ಲ ನಮ್ಗೆ ಯಾರಿಗೆ. ಕೆಲವೊಬ್ಬ ಮಂತ್ರಿಗೆ ಮಾ ಮಂತ್ರಿಗಳಿಗೆ ಮಾತ್ರ ಇವತ್ತು ಸರ್ಕಾರ ಕೊಟ್ಟಿದೆ, ತಮ್ಮ ಅಭಿಪ್ರಾಯಗಳನ್ನು ಮಂಡಿಸಲಿಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು ಹೇಳಿದ್ದಾರೆ. ಆದರೆ ಇವತ್ತು ಪಬ್ಲಿಕ್ ಡೊಮೇನಿಗೆ ಬಂದು ಚರ್ಚೆ ಆದಾಗ ಅದರಲ್ಲಿ ಸಾಧಕ ಬಾಧಕಗಳೇನಿದಾವೆ, ಇನ್ನೂ ಒಂದು ಏನಿದೆ, ಮತ್ತೊಂದು ಏನಿದೆ ಅಂತೇಳಿ ಗೊತ್ತಾಗ್ತದೆ ಸರ್. ಇವತ್ತು ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಈ ಜನಾಂಗಗಳು ಏನು ಹಿಂದುಳಿದವರು ಮುಂದೆ ಬರ್ಬೇಕಂದ್ರೆ ಈ ಇದು ಜಾತಿ ಜನಗಣತಿ ಆಗಲೇಬೇಕು. ಇದನ್ನು ಅಂಗೀಕಾರ ಮಾಡಿ ಏನು ಕ್ಯಾಬಿನೆಟಲ್ಲಿ ಮಂಡಿಸಿ ಇದನ್ನು ಪಬ್ಲಿಕ್ ಡೊಮೇನಿಗೆ ಬಿಟ್ಟು ಅದನ್ನು ಕೇಂದ್ರ ಸರ್ಕಾರಕ್ಕೆ ಕಳಿಸಿದಾಗ ಮಾತ್ರ ಮುಂದಿನ ದಿನಗಳಲ್ಲಿ ಏನು ಇವತ್ತು ಐವತ್ತು ಪರ್ಸೆಂಟ್ ರಿಸರ್ವೇಷನ್ ಇದೆ ಅದನ್ನು ಹೆಚ್ಚು ಮಾಡಿದಲ್ಲಿ ಮಾತ್ರ ಇವು ಸಾ ಈ ಜನಾಂಗಗಳಿಗೆ ಸಾಮಾಜಿಕ ನ್ಯಾಯ ಕೊಡಲಿಕ್ಕೆ ಸಾಧ್ಯ ಆಗ್ತೈತಿ, ಇಲ್ಲಾಂದರೆ ಆಗಲ್ಲ ಸರ್.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.